ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed 3rd ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Value Education ಅಂದರೆ ಮೌಲ್ಯ ಶಿಕ್ಷಣದ ಪ್ರಶ್ನೋತ್ತರಗಳನ್ನು ಒಳಗೊಂಡ ಎರಡನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿನ ಮಾಹಿತಿಯು ನಿಮ್ಮ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗಿದೆ. ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮೊದಲ ಪ್ರಶ್ನೆ, ಮಾಧ್ಯಮಿಕ ಶಾಲಾ ಹಂತದಲ್ಲಿ ಮೌಲ್ಯಗಳನ್ನು ನೇರ ಬೋಧನಾ ವಿಧಾನದ ಮೂಲಕ ಹೇಗೆ ಬೋಧಿಸುವಿರಿ ವಿವರಿಸಿ. Explain how do you teach values through direct approach at secondary school level. ಪೀಠಿಕೆ: ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣ ನೀಡುವುದಕ್ಕಾಗಿ ಕೆಲವು ಮುಖ್ಯವಾದ ವಿಧಾನಗಳನ್ನು ಬಳಸುವರು. ಇವುಗಳಿಗೆ ಮೌಲ್ಯ ಶಿಕ್ಷಣದ ಮಾರ್ಗೋಪಾಯಗಳೆನ್ನುವರು. ಇವುಗಳನ್ನು ಮೂರು ಪ್ರಮುಖವಾದ ವಿಧಾನಗಳಲ್ಲಿ ವಿಂಗಡಿಸುವರು. ಅವು ಈ ಕೆಳಗಿನಂತಿವೆ. ಮೊದಲನೇದಾಗಿ ಪ್ರತ್ಯಕ್ಷ ವಿಧಾನ ಅಥವಾ ನೇರ ವಿಧಾನ, ಡೈರೆಕ್ಟ್ ಮೆಥಡ್ ಅಂತ ಕರಿತೀವಿ. ಎರಡನೇದು ಪರೋಕ್ಷ ವಿಧಾನ, ಇಂಡೈರೆಕ್ಟ್ ಮೆಥಡ್. ಆಕಸ್ಮಿಕ ವಿಧಾನ, ಇನ್ಸಿಡೆಂಟಲ್ ಮೆಥಡ್. ಈಗ ನಮಗೆ ಕ್ವಶನ್ ಕೇಳೋದೇನ್ರಿ, ನೇರ ವಿಧಾನ ಅಥವಾ ಪ್ರತ್ಯಕ್ಷ ವಿಧಾನದ ಮೂಲಕ ಮಾಧ್ಯಮಿಕ ಶಾಲಾ ಹಂತದ ಮಕ್ಕಳಿಗೆ ಹೇಗೆ ನೀವು ಮೌಲ್ಯ ಶಿಕ್ಷಣವನ್ನು ಬೋಧಿಸ್ತೀರಿ ಅಂತ ನಮಗೆ ಕ್ವಶನ್ ಕೇಳ್ಯಾರ. ಹಾಗಾದ್ರೆ ಅದಕ್ಕೆ ಆನ್ಸರ್ ನೋಡೋಣ. ಪ್ರತ್ಯಕ್ಷ ವಿಧಾನ: ಉದ್ದೇಶಪೂರ್ವಕವಾಗಿ ಮತ್ತು ಪೂರ್ವಯೋಜಿತವಾಗಿ ಶಿಕ್ಷಕರು ಶಾಲಾ ವೇಳಾಪತ್ರಿಕೆಯ ವಿಶೇಷ ಅವಧಿಯಲ್ಲಿ ಮಕ್ಕಳಿಗೆ ಮೌಲ್ಯ ಶಿಕ್ಷಣವನ್ನು ನೀಡುವುದಕ್ಕೆ ಪ್ರತ್ಯಕ್ಷ ವಿಧಾನ ಅಂತ ಕರಿತೀವಿ. ನಾವೇನು ಮಾಡ್ಬೇಕ್ರಿ, ಉದ್ದೇಶಪೂರ್ವಕವಾಗಿರಬೇಕು, ಪೂರ್ವ ನಿಯೋಜಿತವಾಗಿ ಅಂದ್ರೆ ಒಂದ, ಪೂರ್ವಯೋಜಿತವಾಗಿ ಅಂದ್ರೆ ಒಂದ. ಶಾಲಾ ವೇಳಾಪತ್ರಿಕೆಗೆ ಅನುಗುಣವಾಗಿ ವಿಶೇಷವಾದ ಅವಧಿಯಲ್ಲಿ ಶಿಕ್ಷಕರು ಮಕ್ಕಳಿಗೆ ಮೌಲ್ಯ ಶಿಕ್ಷಣವನ್ನು ನೀಡೋದಕ್ಕೆ ಪ್ರತ್ಯಕ್ಷ ವಿಧಾನ ಅಂತ ಕರಿತೀವಿ. ಹಾಗಾದರೆ ಪ್ರತ್ಯಕ್ಷ ವಿಧಾನ ನೀಡುವ ಕ್ರಮಗಳು ಯಾವ್ಯಾವು? ಒಂದು ಚರ್ಚಾ ವಿಧಾನ, ಇನ್ನೊಂದು ಬ್ರೈನ್ ಸ್ಟಾರ್ಮಿಂಗ್ ತಂತ್ರಗಳು. ಈ ಎರಡು ವಿಧಾನದ ಮೂಲಕ ನಾವು ಮಕ್ಕಳಲ್ಲಿ ಮೌಲ್ಯ ಶಿಕ್ಷಣವನ್ನು ಬೆಳೆಸಬಹುದು. ಮೊದಲನೇದಾಗಿ ಚರ್ಚೆ. ಮೌಲ್ಯ ಶಿಕ್ಷಣದ ಕುರಿತು ಮಕ್ಕಳು ಚರ್ಚಿಸುವುದರಿಂದ ಆ ವಿಷಯದ ಕುರಿತು ಮಕ್ಕಳಲ್ಲಿ ಮನನವಾಗುತ್ತದೆ. ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನಾವು ಚರ್ಚಾ ಸ್ಪರ್ಧೆಗಳನ್ನು ಏರ್ಪಡಿಸಿದರೆ ಮಕ್ಕಳಿಗೆ ಆ ವಿಷಯದ ಕುರಿತು ಮನನವಾಗುತ್ತೆ. ಆ ವಿಷಯವನ್ನು ಪರಸ್ಪರ ಚರ್ಚೆ ಮಾಡಿ, ವಿಚಾರ ವಿನಿಮಯ ಮಾಡಿ ಕಲಿತಾರೆ. ಕಲಿತಂಥ ವಿಷಯ ಹೆಚ್ಚು ದಿನಗಳ ಕಾಲ ಮಕ್ಕಳ ನೆನಪಿನಲ್ಲಿ ಉಳಿತೈತಿ. ಮಕ್ಕಳು ಮೌಲ್ಯ ಶಿಕ್ಷಣ ವಿಷಯದ ಬಗ್ಗೆ ವಾದ ಪ್ರತಿವಾದಗಳನ್ನು ಮಾಡಿ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವರು ಹಾಗೂ ಸಮರ್ಥಿಸುವ ಬಗ್ಗೆಯೇ ಚರ್ಚಿಸುವರು. ಆ ಒಂದು ವಿಷಯದ ಬಗ್ಗೆ ಸಮರ್ಥವಾಗಿ ಚರ್ಚಿಸುವಂಥ ಸಾಮರ್ಥ್ಯ ಕೂಡ ಮಕ್ಕಳಲ್ಲಿ ಬೆಳೀತೈತಿ. ಹಾಗಾದರೆ ಚರ್ಚೆಯ ವಿಷಯ ಯಾವುದಾಗಿರ್ತ್ರಿ? ಚರ್ಚೆಯ ವಿಷಯ ಶಾಲೆಯಲ್ಲಿ ನಿರ್ದಿಷ್ಟವಾಗಿ ಯಾವ ಮೌಲ್ಯಗಳನ್ನು ಮಕ್ಕಳಿಗೆ ಬೋಧಿಸಬೇಕು. ಚರ್ಚೆಯ ವಿಷಯ ನೋಡ್ರಿ, ಶಾಲೆಗಳಲ್ಲಿ ನಿರ್ದಿಷ್ಟವಾಗಿ ಯಾವ ಮೌಲ್ಯಗಳನ್ನು ಮಕ್ಕಳಿಗೆ ಬೋಧಿಸಬೇಕು ಅನ್ನೋದು ಒಂದು ಚರ್ಚೆಯ ವಿಷಯ. ಇದೊಂದು ಸಮಸ್ಯೆಯಾಗಿದೆ, ಚರ್ಚೆಯ ವಿಷಯವಾಗಿದೆ. ಇದನ್ನು ಆಯ್ಕೆ ಮಾಡಿಕೊಳ್ಳುವುದರಿಂದ ಮಕ್ಕಳ ಸಮಗ್ರತೆ ಮತ್ತು ಮೌಲ್ಯಗಳ ಪರಿಕಲ್ಪನೆಯನ್ನು ಅರಿಯುವರು. ಈಗ ನಾವು ಈ ವಿಷಯವನ್ನು ಕುರಿತು ಚರ್ಚೆಯನ್ನು ಏರ್ಪಡಿಸಿದಾಗ ಮಕ್ಕಳು ಆ ವಿಷಯದ ಬಗ್ಗೆ ಸಮಗ್ರವಾದ ಜ್ಞಾನವನ್ನು ಪಡ್ಕೋತಾರೆ. ಆಗ ಮೌಲ್ಯಗಳ ಪರಿಕಲ್ಪನೆ ಮಕ್ಕಳಿಗೆ ಬೆಳೀತೈತಿ.
ನೆಕ್ಸ್ಟ್, ಶಾಲೆಗಳಲ್ಲಿ ಮೌಲ್ಯ ಶಿಕ್ಷಣ ಕೊಡಲು ಎರಡು ದೃಷ್ಟಿಕೋನಗಳು ಉಂಟಾಗುತ್ತವೆ. ನಾವು ಎರಡು ದೃಷ್ಟಿಕೋನದಲ್ಲಿ ಮಕ್ಕಳಿಗೆ ಶಾಲೆಯಲ್ಲಿ ಮೌಲ್ಯ ಶಿಕ್ಷಣವನ್ನು ನೀಡಬೇಕು. ಯಾವೆಲ್ಲ ದೃಷ್ಟಿಕೋನ? ಎರಡು, ವೈಯಕ್ತಿಕ ದೃಷ್ಟಿಕೋನ ಇಟ್ಟುಕೊಂಡು ಮೌಲ್ಯ ಶಿಕ್ಷಣ ನೀಡುವುದು, ಇನ್ನೊಂದು ಸಾಮಾಜಿಕ ದೃಷ್ಟಿಕೋನದ ಮೂಲಕ ಮೌಲ್ಯ ಶಿಕ್ಷಣವನ್ನು ನೀಡುವುದು. ನೆಕ್ಸ್ಟ್, ಚರ್ಚೆಯ ಮಹತ್ವ. ಚರ್ಚೆಯನ್ನು ನಾವು ಯಾಕೆ ಏರ್ಪಡಿಸಬೇಕು, ಅದರಿಂದ ಏನು ಮಹತ್ವ ಐತಿ? ಮೊದಲನೇದಾಗಿ, ಮಕ್ಕಳಲ್ಲಿ ಮೌಲ್ಯ ಶಿಕ್ಷಣದ ಕುರಿತು ವಿಮರ್ಶಾತ್ಮಕವಾದ ಚಿಂತಿಸುವ ಸಾಮರ್ಥ್ಯವನ್ನು ಬೆಳೆಸುತ್ತದೆ. ಈ ಒಂದು ಚರ್ಚೆ ಏನು ಮಾಡ್ತಾರೆ, ಮಕ್ಕಳಲ್ಲಿ ವಿಮರ್ಶಾತ್ಮಕವಾದ ಚಿಂತನಾ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ಇದು ಮಕ್ಕಳಲ್ಲಿ ಧೈರ್ಯ ಹಾಗೂ ವಾಕ್ಚಾತುರ್ಯವನ್ನು ಬೆಳೆಸ್ತೈತಿ. ನಾವು ಒಂದು ವಿಷಯದ ಬಗ್ಗೆ ಮಕ್ಕಳಿಗೆ ಚರ್ಚೆ ಮಾಡಕ್ಕೆ ಹಚ್ಚಿದಾಗ ಆ ಧೈರ್ಯವಾಗಿ ಮಾತನಾಡುವಂಥ ಸಾಮರ್ಥ್ಯ, ವಾಕ್ಚಾತುರ್ಯ, ವಾಕ್ ಸಾಮರ್ಥ್ಯ ಮಕ್ಕಳಲ್ಲಿ ಬೆಳಿತೈತಿ. ಅಭಿವ್ಯಕ್ತಿ ಸಾಮರ್ಥ್ಯ ಅಂತಲೂ ಕೂಡ ಕರಿತೀವಿ. ಅಭಿವ್ಯಕ್ತಿಲಿ ಎರಡು ವಿಧ ಬರ್ತಾವ್ರಿ, ಒಂದು ಮೌಖಿಕ ಅಭಿವ್ಯಕ್ತಿ, ಇನ್ನೊಂದು ಲಿಖಿತ ಅಭಿವ್ಯಕ್ತಿ. ಚರ್ಚೆಯಲ್ಲಿ ಮೌಖಿಕ ಅಭಿವ್ಯಕ್ತಿ ವ್ಯಕ್ತವಾಗುತ್ತೆ. ನೆಕ್ಸ್ಟ್, ಇದು ಮೌಲ್ಯ ವಿಷಯಗಳ ನಿರೂಪಣಾ ಸಾಮರ್ಥ್ಯವನ್ನು ಬೆಳೆಸುತ್ತದೆ. ಮೌಲ್ಯಯುತವಾದ ವಿಷಯಗಳನ್ನು ನಿರೂಪಣೆ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಬೆಳೆಸ್ತೈತಿ ಮಕ್ಕಳಲ್ಲಿ. ನೆಕ್ಸ್ಟ್, ಬ್ರೈನ್ ಸ್ಟಾರ್ಮಿಂಗ್ನ ತಂತ್ರಗಳು. ಇದು ಇಂಪಾರ್ಟೆಂಟ್ ನೋಡ್ರಿ. ಈಗ ನಾನು ಕ್ವಶನ್ ಓದಿದ್ನಲ್ಲ, ಆ ಕ್ವಶನ್ ಕೆಳಗೆ ಬ್ರೈನ್ ಸ್ಟಾರ್ಮಿಂಗ್ ಅಂದ್ರೇನು, ಬ್ರೈನ್ ಸ್ಟಾರ್ಮಿಂಗ್ನ ಹಂತಗಳು ಮತ್ತು ಬ್ರೈನ್ ಸ್ಟಾರ್ಮಿಂಗ್ನ ಉಪಯೋಗ ಕೇಳಿದ್ರು ಕ್ವಶನ್. ಇದಕ್ಕೂ ಹೆಲ್ಪ್ ಆಗುತ್ತೆ ಮತ್ತು ಆ ಥರ ಕ್ವಶನ್ಗೂ ಹೆಲ್ಪ್ ಆಗುತ್ತೆ. ಇದು ಚೆನ್ನಾಗಿ ಅಭ್ಯಾಸ ಮಾಡಿರಿ. ಬ್ರೈನ್ ಸ್ಟಾರ್ಮಿಂಗ್ನ ತಂತ್ರಗಳು. ಬ್ರೈನ್ ಸ್ಟಾರ್ಮಿಂಗ್ ತಂತ್ರಗಳು ಬುದ್ಧಿಗೆ ಕಸರತ್ತು ಕೊಡುವ ಅಂಶಗಳಾಗಿವೆ. ಈ ತಂತ್ರಗಳ ಜನಕ ಅಲೆಕ್ಸ್ ಓಸ್ಬರ್ನ್. ಈ ಬ್ರೈನ್ ಸ್ಟಾರ್ಮಿಂಗ್ನ ತಂತ್ರದ ಜನಕ ಯಾರಪ್ಪ ಅಂದ್ರೆ ಅಲೆಕ್ಸ್ ಓಸ್ಬರ್ನ್. ಒಂದು ನಿರ್ದಿಷ್ಟ ಸಮಸ್ಯೆಗೆ ವಿವಿಧ ಪರಿಹಾರಗಳನ್ನು ಅಥವಾ ಹಲವಾರು ಆಯಾಮಗಳಲ್ಲಿ ಪರಿಹಾರವನ್ನು ಸೂಚಿಸುವುದಕ್ಕೆ ಬ್ರೈನ್ ಸ್ಟಾರ್ಮಿಂಗ್ ಎನ್ನುವರು. ಬ್ರೈನ್ ಸ್ಟಾರ್ಮಿಂಗ್ ಅಂದ್ರೇನು ಅಂತ ಕ್ವಶನ್ ಕೇಳ್ಯಾರಿ. ಒಂದು ನಿರ್ದಿಷ್ಟ ಸಮಸ್ಯೆಗೆ ವಿವಿಧ ಪರಿಹಾರಗಳನ್ನು ಅಥವಾ ಹಲವಾರು ಆಯಾಮಗಳಲ್ಲಿ ಪರಿಹಾರವನ್ನು ಸೂಚಿಸುವುದಕ್ಕೆ ಬ್ರೈನ್ ಸ್ಟಾರ್ಮಿಂಗ್ ಎನ್ನುವರು. ನೆಕ್ಸ್ಟ್ ಪಾಯಿಂಟ್, ಬ್ರೈನ್ ಸ್ಟಾರ್ಮಿಂಗ್ ಎಂಬುದು ವಿಚಾರಗಳ ನಿರರ್ಗಳತೆಯನ್ನು ಹೆಚ್ಚಿಸಲು ಬಳಸಬಹುದಾಗಿದೆ. ಈ ಬ್ರೈನ್ ಸ್ಟಾರ್ಮಿಂಗನ್ನು ನಾವು ವಿಚಾರಗಳನ್ನು ಹೆಚ್ಚಿಸೋಕ್ಕೋಸ್ಕರ ವಿಚಾರಗಳಲ್ಲಿ ನಿರರ್ಗಳತೆಯನ್ನು ಹೆಚ್ಚಿಸಲು ಬಳಸಬಹುದಾಗಿದೆ. ಇದು ಮೌಲ್ಯ ಶಿಕ್ಷಣದಲ್ಲಿ ಬರುವ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ವಿಚಾರಗಳನ್ನು ಉತ್ಪಾದಿಸಲು ಪ್ರಚೋದಿಸಲಾಗುತ್ತದೆ. ಉದಾಹರಣೆಗೆ, ನಮ್ಮ ಶಾಲೆಗಳಲ್ಲಿ ಮೌಲ್ಯಗಳನ್ನು ಹೇಗೆ ಅಳವಡಿಸಬಹುದು, ವಾಹನಗಳಿಂದಾಗುವ ವಾಯು ಮಾಲಿನ್ಯದ ನಿಯಂತ್ರಣ, ತ್ಯಾಜ್ಯ ವಸ್ತುಗಳ ಪುನರ್ಬಳಕೆ, ಮರುಚಕ್ರೀಕರಣ ಮುಂತಾದ ಮೌಲ್ಯಯುತ ಪರಿಹಾರವನ್ನು ಕಂಡುಕೊಳ್ಳುವುದಾಗಿದೆ. ನೆಕ್ಸ್ಟ್, ಬ್ರೈನ್ ಸ್ಟಾರ್ಮಿಂಗ್ನ ತಂತ್ರಗಳು. ಯಾವೆಲ್ಲ ತಂತ್ರಗಳನ್ನು ಬಳಸಿ ನಾವು ಬ್ರೈನ್ ಸ್ಟಾರ್ಮಿಂಗ್ನ ಬೋಧನೆ ಮಾಡಬಹುದಪ್ಪ ಅಂದ್ರೆ ದೃಷ್ಟಾಂತಗಳು. ದೃಷ್ಟಾಂತ ಅಂದ್ರೆ ಒಂದ, ಉದಾಹರಣೆಗಳಂದ್ರೆ ಒಂದ, ಘೋಷಣೆಗಳು, ಬಾಯಿಪಾಠ ಅಥವಾ ಕಂಠಪಾಠ, ಪ್ರಮಾಣ ವಚನ, ಪದ್ಯಗಳು, ನೀತಿ ಕಥೆಗಳು, ಪ್ರಬಂಧಗಳು. ಇವುಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ರಿ ನೀವು ಎಕ್ಸಾಮ್ ಒಳಗೆ. ನಾನು ಪಾಯಿಂಟ್ಸ್ ಅಷ್ಟೇ ಹೇಳಕತ್ತೀನಿ. ದೃಷ್ಟಾಂತಗಳು, ಘೋಷಣೆಗಳು, ಬಾಯಿಪಾಠ ಅಥವಾ ಕಂಠಪಾಠ, ಪ್ರಮಾಣ ವಚನ, ಪದ್ಯಗಳು, ನೀತಿ ಕಥೆಗಳು, ಪ್ರಬಂಧಗಳು. ನೆಕ್ಸ್ಟ್, ಬ್ರೈನ್ ಸ್ಟಾರ್ಮಿಂಗ್ನ ಹಂತಗಳು. ಆ್ಯಕ್ಚುಲಿ ಈ ಕ್ವಶನ್ ಒಳಗೇನು ಬ್ರೈನ್ ಸ್ಟಾರ್ಮಿಂಗ್ನ ಹಂತಗಳು ಕೇಳಿಲ್ಲ, ಇನ್ನೊಂದು ಕ್ವಶನ್ನ ಕೇಳಿದ್ರಲ್ಲ, ಅದಕ್ಕೋಸ್ಕರ ಇಲ್ಲೇ ಬರ್ದೀನಿ ರೀ ನಾನು, ನಿಮಗೆ ಓದಕ್ಕೆ ಹೆಲ್ಪ್ ಆಗಲಿ ಅಂತೇಳಿ. ಬ್ರೈನ್ ಸ್ಟಾರ್ಮಿಂಗ್ನ ಹಂತಗಳು ಎಷ್ಟು ಅದಾವ್ರಿ? 5 ಅದಾವು. ಸಮಸ್ಯೆಗಳ ಹುಟ್ಟು, ಸಮಸ್ಯೆಗಳ ಒಟ್ಟುಗೂಡಿಸುವಿಕೆ, ಮೌಲ್ಯಮಾಪನ, ಸಮಸ್ಯೆಗಳ ಪರಿಹಾರ, ಉತ್ತಮ ಪರಿಹಾರದ ಆಯ್ಕೆ. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ಬ್ರೈನ್ ಸ್ಟಾರ್ಮಿಂಗ್ನ ಹಂತಗಳನ್ನು. ಸಮಸ್ಯೆಗಳ ಹುಟ್ಟು ಮೊದಲನೇ ಹಂತ, ಸಮಸ್ಯೆಗಳ ಒಟ್ಟುಗೂಡಿಸುವಿಕೆ ಎರಡನೇದ್ದು, ಮೌಲ್ಯಮಾಪನ ಮೂರನೇದ್ದು, ಸಮಸ್ಯೆಗಳ ಪರಿಹಾರ ನಾಲ್ಕನೇ ಹಂತ, ಉತ್ತಮ ಪರಿಹಾರದ ಆಯ್ಕೆ ಐದನೇ ಹಂತ. ಇದಿಷ್ಟು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ನೇರ ಅಥವಾ ಪ್ರತ್ಯಕ್ಷ ವಿಧಾನದ ಮಾಹಿತಿ. ಆದರೆ ಸೆಕೆಂಡ್ ಒನ್ ಇನ್ನೊಂದು ಐತ್ರಿ, ಪರೋಕ್ಷ ವಿಧಾನ. ಪರೋಕ್ಷ ವಿಧಾನದ ಮೂಲಕ ನಾವು ಹೇಗೆ ಮಕ್ಕಳಿಗೆ ಮೌಲ್ಯ ಶಿಕ್ಷಣವನ್ನು ಬೋಧಿಸಬಹುದು ನೋಡ್ರಿ, ನೋಡೋಣ. ಅರ್ಥ, ಪಠ್ಯ ವಿಷಯ ಬೋಧನೆಯ ಮಾಡುವಾಗ, ನಾವು ಪಠ್ಯ ವಿಷಯವನ್ನು ಬೋಧನೆ ಮಾಡುವಾಗ ಶಿಕ್ಷಕರು ವಿಷಯಕ್ಕೆ ಪೂರಕವಾಗಿ ಪ್ರಾಮಾಣಿಕತೆ, ಸ್ನೇಹಪರತೆ, ದೇಶಭಕ್ತಿ ಮುಂತಾದ ಮೌಲ್ಯಗಳ ಅರಿವಿಗೆ ಅವಕಾಶ ಮಾಡಿಕೊಡುವುದಕ್ಕೆ ಪರೋಕ್ಷ ವಿಧಾನ ಎನ್ನುವರು. ಅಂದ್ರೆ ಮೌಲ್ಯ ಶಿಕ್ಷಣಕ್ಕೆ ಪ್ರತ್ಯೇಕವಾಗಿ ಒಂದು ತರಗತಿ, ವಿಶೇಷ ತರಗತಿಯಲ್ಲಿ ಬೋಧನೆ ಮಾಡಿದ್ರೆ ಅದು ನೇರ ವಿಧಾನ ಆಗುತ್ತೆ. ನಾವು ವಿಶೇಷವಾದ ತರಗತಿ ಇಲ್ಲಾರ್ದ ಪಾಠ ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಪ್ರಾಮಾಣಿಕತೆಯನ್ನು, ಸ್ನೇಹಪರತೆಯನ್ನು, ದೇಶಭಕ್ತಿಯನ್ನು ಅಂಥ ಮೌಲ್ಯಗಳನ್ನು ಪರಿಚಯ ಮಾಡಿಕೊಡ್ತಾ ಹೋಗ್ತೀವಲ್ಲ, ಅದಕ್ಕೆ ಮೌಲ್ಯ ಶಿಕ್ಷಣದ ಪರೋಕ್ಷ ವಿಧಾನ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇ ಪಾಯಿಂಟ್, ಪಠ್ಯಕ್ರಮದಲ್ಲಿರುವ ವಿಜ್ಞಾನ, ಇತಿಹಾಸ, ಭಾಷೆ ಮುಂತಾದ ವಿಷಯಗಳ ಅಧ್ಯಯನದ ನಿಹಿತಾರ್ಥಗಳ ಮೂಲಕ ಸಲಹಾತ್ಮಕವಾಗಿ ನೀತಿ ಶಿಕ್ಷಣ ನೀಡಲು ಪ್ರಯತ್ನಿಸುವುದೇ ಪರೋಕ್ಷ ವಿಧಾನ. ನೋಡ್ರಿ, ನಾವು ಶಾಲೆಗಳಲ್ಲಿ ವಿಜ್ಞಾನ ವಿಷಯವನ್ನು ಬೋಧಿಸ್ತೀವಿ, ಇತಿಹಾಸ, ಭಾಷೆ ಮುಂತಾದ ವಿಷಯಗಳನ್ನ ಬೋಧಿಸುವಂಥ ಸಂದರ್ಭದಲ್ಲಿ ನಿಹಿತಾರ್ಥಗಳಿರ್ತಾವ. ಅವು ನಿಹಿತಾರ್ಥಗಳ ಮೂಲಕ ಸಲಹಾತ್ಮಕವಾಗಿ ನೀತಿ ಶಿಕ್ಷಣ ನೀಡಕ್ಕೆ ಪ್ರಯತ್ನ ಮಾಡ್ತೀವಲ್ಲ, ಅದಕ್ಕೆ ಪರೋಕ್ಷ ವಿಧಾನ ಅಂತ ಕರೀತಾರೆ. ಮೌಲ್ಯ ಶಿಕ್ಷಣದ ಪರೋಕ್ಷ ಮಾರ್ಗೋಪಾಯಗಳು. ಮೌಲ್ಯ ಶಿಕ್ಷಣವನ್ನು ಪರಿಚಯ ಮಾಡಿಕೊಡುವಲ್ಲಿ ಕೆಲವು ಪ್ರತ್ಯಕ್ಷ ಮಾರ್ಗೋಪಾಯ ಸಾಲದು. ನಾವು ಮೌಲ್ಯ ಶಿಕ್ಷಣವನ್ನು ಪರಿಚಯ ಮಾಡಿಕೊಡ್ಬೇಕಂದ್ರೆ ಅಲ್ಲಿ ಕೇವಲ ಪ್ರತ್ಯಕ್ಷ ಮಾರ್ಗೋಪಾಯ ಸಾಲಂಗಿಲ್ಲ, ಅದಕ್ಕೆ ಪೂರಕವಾಗಿ ಪರೋಕ್ಷ ಮಾರ್ಗವೂ ಕೂಡ ಸಹಾಯಕವಾಗಿದೆ. ಹಾಗಾದರೆ ಯಾವೆಲ್ಲ ಪರೋಕ್ಷ ವಿಧಾನದ ಮೂಲಕ ನಾವು ಮೌಲ್ಯ ಶಿಕ್ಷಣವನ್ನು ಬೋಧಿಸಬಹುದು? ಮೊದಲನೇದಾಗಿ ಶಾಲಾ ಪರಿಸರ, ಎರಡನೇದ್ದು ಶಿಕ್ಷಕರ ಮಾದರಿ, ಮೂರನೇದ್ದು ಸಮವಯಸ್ಕರ ಸಂಸ್ಕೃತಿ, ನಾಲ್ಕನೇದ್ದು ತರಗತಿಯ ವಾತಾವರಣ, ಐದನೇದ್ದು ಕುಟುಂಬ, ಆರನೇದ್ದು ಮಾಧ್ಯಮಗಳು, ಏಳನೇದ್ದು ಸಮಾಜ. ಈ ಎಲ್ಲ ಪಾಯಿಂಟ್ನ ಎಕ್ಸ್ಪ್ಲೇನ್ ಮಾಡ್ಬೇಕು. ನೀವೇನಾದರೂ 10 ಮಾರ್ಕ್ಸಿಗೆ ಕ್ವಶನ್ ಕೇಳಿದ್ರೆ ಈ ಪಾಯಿಂಟ್ಸ್ನ ಎಕ್ಸ್ಪ್ಲೇನ್ ಮಾಡ್ಬೇಕಾಗತ್ತೆ. ನಾ ಪಾಯಿಂಟ್ಸ್ ಅಷ್ಟೇ ಹೇಳಕತ್ತೀನಿ ರೀ ನಿಮ್ಗೆ. ನೆಕ್ಸ್ಟು ಆಕಸ್ಮಿಕ ವಿಧಾನ. ಇದು ಉದ್ದೇಶಪೂರ್ವಕ ಮಾರ್ಗವಾಗಿರುವುದಿಲ್ಲ, ಆದರೆ ಬಹುತೇಕ ಶಾಲೆಗಳಲ್ಲಿ ಈ ವಿಧಾನ ಕಂಡುಬರುತ್ತದೆ. ನೋಡ್ರಿ, ಆಕಸ್ಮಿಕ ವಿಧಾನ ಅನ್ನೋದು ಉದ್ದೇಶಪೂರ್ವಕ ಇರಲ್ಲ, ಆದರೆ ಬಹುತೇಕ ಶಾಲೆಗಳಲ್ಲಿ ಇದು ಕಂಡು ಬರ್ತೈತಿ. ಇದನ್ನು ಶಿಕ್ಷಕರು ಸಂದರ್ಭಾನುಸಾರವಾಗಿ ಅಳವಡಿಸಿಕೊಳ್ಳುತ್ತಾರೆ.
ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಶಿಕ್ಷಕರು ಈ ಒಂದು ವಿಧಾನದ ಮೂಲಕ ಮೌಲ್ಯ ಶಿಕ್ಷಣವನ್ನು ಬೋಧಿಸ್ತಾರೆ. ಅದಕ್ಕೋಸ್ಕರ ಅದನ್ನು ಆಕಸ್ಮಿಕ ವಿಧಾನ ಅಂತ ಕರೀತಾರೆ. ಹಾಗಾದರೆ ಈ ಆಕಸ್ಮಿಕ ವಿಧಾನದ ಅರ್ಥ ಏನು? ಯಾವಾಗ ನೈತಿಕ ಅನೈತಿಕ ಘಟನೆಗಳು ಜರುಗುತ್ತವೆಯೋ, ಅದರಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡಿರುತ್ತಾರೆಯೋ ಅಂತಹ ಸಂದರ್ಭಗಳಲ್ಲಿ ನೈತಿಕತೆಯ ಬಗ್ಗೆ ಅರಿವು ಮೂಡಿಸಲು ಪ್ರಯತ್ನಿಸುವುದೇ ಆಕಸ್ಮಿಕ ವಿಧಾನವಾಗಿದೆ. ನೋಡ್ರಿ, ಶಾಲೆಯಲ್ಲಿ ಯಾವಾಗಾದರೂ ನೈತಿಕ ಅನೈತಿಕ ಘಟನೆಗಳು ನಡೀತಾವು. ಅವು ನಡೆದಾಗ ವಿದ್ಯಾರ್ಥಿಗಳು ಅದರಲ್ಲಿ ಪಾಲ್ಗೊಂಡಿದ್ರ ಅಂಥ ಸಂದರ್ಭಗಳಲ್ಲಿ ಮಕ್ಕಳಿಗೆ ತಿಳುವಳಿಕೆಯನ್ನು ಹೇಳಬೇಕು, ನೈತಿಕ ಶಿಕ್ಷಣವನ್ನು ಹೇಳುವಂಥ ಪ್ರಯತ್ನವನ್ನು ಶಿಕ್ಷಕರು ಮಾಡ್ತಾರಲ್ಲ, ಅದಕ್ಕೆ ಆಕಸ್ಮಿಕ ವಿಧಾನ ಅಂತ ಕರಿತೀವಿ. ನೆಕ್ಸ್ಟ್ ಎರಡನೇ ಪಾಯಿಂಟು, ಶಾಲೆಗಳಲ್ಲಿ ವಿದ್ಯಾರ್ಥಿಗಳು ಅರಿತೋ ಅರಿಯದೆಯೋ ನೈತಿಕ ಅನೈತಿಕ ಘಟನೆಗಳು ಜರುಗಬಹುದು. ಅಂತಹ ಸಂದರ್ಭಗಳಲ್ಲಿ ನೈತಿಕತೆಯ ಬಗ್ಗೆ ಅರಿವು ಮೂಡಿಸುವ ಪ್ರಯತ್ನವನ್ನು ಮಾಡೋದಕ್ಕೆ ಆಕಸ್ಮಿಕ ವಿಧಾನ ಅಂತ ಕರೀತಾರೆ. ಉದಾಹರಣೆಗೆ, ಬೆಳಗಿನ ಪ್ರಾರ್ಥನೆಗೆ ತಡವಾಗಿ ಬರುವುದು, ವಿದ್ಯಾರ್ಥಿಗಳು ಮುಂಜಾನೆ ಪ್ರಾರ್ಥನೆಗೆ ತಡವಾಗಿ ಬರುವುದು, ಆಟಗಳಲ್ಲಿ ಮಕ್ಕಳು ಬೇಕಾಗಿಯೇ ಮಾಡುವ ತಪ್ಪುಗಳು, ಬೇಕಂತಲೇ ತಪ್ಪು ಮಾಡೋದು, ಸರತಿ ಸಾಲನ್ನು ಅನುಸರಿಸದೇ ಇರುವುದು. ನಾವು ಲೈನ್ ಹಿಡಿದು ಬರ್ರಿ, ಸಾಲಿನಾಗ ಬರ್ರಿ ಅಂತ ಹೇಳ್ತಿರ್ತೀವಿ, ಅವ್ರು ಆ ಸಾಲಿನಾಗ ಬರಂಗಿಲ್ಲ, ಆ ಸಾಲು ಬಿಟ್ಟು ಬರೋದು. ಶಾಲಾ ವಾತಾವರಣದಲ್ಲಿ ಹಾಳೆಯ ಚೂರುಗಳನ್ನು ಎಸೆಯುವುದು, ಶಾಲಾ ವಾತಾವರಣದಾಗ ಹಾಳೆ ಚೂರುಗಳನ್ನು ಎಸೆಯೋದು, ಆ ಕೆಲಸ ಮಾಡ್ತಿರ್ತಾರೆ ಮಕ್ಕಳು. ಮಗು ಕಳ್ಳತನ ಮಾಡಿದಾಗ ಅದನ್ನು ಗಮನಿಸಿದ ಶಿಕ್ಷಕರು ಕಳ್ಳತನದಿಂದ ವೈಯಕ್ತಿಕವಾಗಿ ಮತ್ತು ಸಾಮಾಜಿಕವಾಗಿ ಉಂಟಾಗುವ ಹಾನಿಕರ ಪರಿಣಾಮಗಳ ಬಗ್ಗೆ ಮಗುವಿಗೆ ತಿಳುವಳಿಕೆಯನ್ನು ನೀಡಬೇಕು. ಮಕ್ಕಳೇನಾದರೂ ಕಳ್ಳತನ ಮಾಡಿದ್ರಂದ್ರೆ ಅದರಿಂದ ಏನೆಲ್ಲ ಪರಿಣಾಮ ಆಗುತ್ತೆ, ವೈಯಕ್ತಿಕವಾಗಿ ಆ ಮಗುವಿಗೆ ಏನು ಕಷ್ಟ ಆಗುತ್ತೆ ಹಾಗೂ ಸಾಮಾಜಿಕವಾಗಿ ಅವನಿಗೆ ಹೇಗೆ ತೊಂದರೆಗಳಾಗ್ತವೆ ಅನ್ನೋದಂಥ ವಿಷಯವನ್ನು ಶಿಕ್ಷಕರು ಮಕ್ಕಳಿಗೆ ತಿಳಿಸಿ ಹೇಳಬೇಕು. ಆ ಮೂಲಕ ನಾವು ಮೌಲ್ಯ ಶಿಕ್ಷಣವನ್ನು ಆಕಸ್ಮಿಕ ವಿಧಾನದ ಮೂಲಕ ತಿಳಿಸಬಹುದು. ಮಕ್ಕಳಲ್ಲಿ ಶಿಕ್ಷಕರು ಮೌಲ್ಯಗಳನ್ನು ಬೆಳೆಸಲು ಕೈಗೊಳ್ಳುವ ಚಟುವಟಿಕೆಗಳು. ಹಾಗಾದರೆ ಯಾವೆಲ್ಲ ಚಟುವಟಿಕೆಗಳ ಮೂಲಕ ನಾವು ಮಕ್ಕಳಲ್ಲಿ ಒಳ್ಳೆಯ ಮೌಲ್ಯಗಳನ್ನು, ಉತ್ತಮ ಮೌಲ್ಯಗಳನ್ನು ಬೆಳೆಸ್ಬೋದಪ್ಪ ಅಂದ್ರೆ, ಮೊದಲನೇದಾಗಿ ಶಾಲೆಯ ತೋಟದ ಗಿಡಗಳಿಗೆ ನೀರು ಹಾಕುವುದು. ನಾವು ಶಾಲೆಯ ಕೈತೋಟ ಇರ್ತಲ್ಲ, ಆ ಕೈತೋಟದ ಗಿಡಗಳಿಗೆ ನೀರು ಹಾಕಕ್ಕೆ ಹಚ್ಬೇಕು ಮಕ್ಕಳಿಗೆ. ಆಮೇಲೆ ನಾಟಕ ರೂಪಕಗಳನ್ನು ಆಡಿಸುವುದು, ಸ್ಪರ್ಧಾಕೂಟಗಳನ್ನು ಸಂಘಟಿಸುವುದು, ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸೋದು, ಸ್ಪರ್ಧಾಕೂಟಗಳನ್ನು ಏರ್ಪಡಿಸಬೇಕು. ಆಟದ ಮೈದಾನದಲ್ಲಿ ವಿವಿಧ ಆಟದ ಗೆರೆಗಳನ್ನು ಹಾಕಿಸುವುದು. ಹೀಗೆ ಹಲವಾರು ಚಟುವಟಿಕೆಗಳನ್ನು ಮಕ್ಕಳಿಗೆ ನೀಡೋದ್ರ ಮೂಲಕ ಮಕ್ಕಳಲ್ಲಿ ಸಕಾರಾತ್ಮಕವಾಗಿ ಮೌಲ್ಯ ಶಿಕ್ಷಣವನ್ನು ನೀಡಬಹುದು. ಇಂತಹ ಒಂದು ವಿಧಾನಕ್ಕೆ ನಾವು ಆಕಸ್ಮಿಕ ವಿಧಾನ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್, ಸಹಪಠ್ಯ ಚಟುವಟಿಕೆಯ ವಿಧಗಳು. ಸಹಪಠ್ಯ ಚಟುವಟಿಕೆಗಳಲ್ಲಿ ಹಲವಾರು ಪ್ರಕಾರಗಳಿರುತ್ತವೆ. ಪ್ರಮುಖವಾದವುಗಳನ್ನು ಮಾತ್ರ ವರ್ಗೀಕರಿಸಲಾಗಿದೆ. ಅವು ಈ ಕೆಳಗಿನಂತಿವೆ. ಮೊದಲನೇದಾಗಿ ಶಾರೀರಿಕ ಬೆಳವಣಿಗೆಗೆ ಸಂಬಂಧಿಸಿದ ಚಟುವಟಿಕೆಗಳು, ಆಟಗಳು, ಸಾಮೂಹಿಕ ಕವಾಯತು, ತೋಟಗಾರಿಕೆ, NCC, NSS, ಯೋಗಗಳು, ಈಜುವುದು ಮುಂತಾದವುಗಳು. ಇವು ಏನು ಮಾಡ್ತಾವ್ರಿ? ಶಾರೀರಿಕ ಬೆಳವಣಿಗೆಗೆ ಸಂಬಂಧಿಸಿದಂಥ ಚಟುವಟಿಕೆಗಳಾಗಿವೆ. ಎರಡನೇದು ಪೌರತ್ವದ ಬೆಳವಣಿಗೆಗೆ ಸಂಬಂಧಿಸಿದ ಚಟುವಟಿಕೆಗಳು. ಯಾವ ಚಟುವಟಿಕೆಯ ಮೂಲಕ ನಾವು ಪೌರತ್ವವನ್ನು ಬೆಳೆಸ್ಬೋದು ಮಕ್ಕಳಲ್ಲಿ? ಮಕ್ಕಳ ಸಹಕಾರ ಸಂಘಗಳು, ಮಕ್ಕಳಿಗೆ ಸಹಕಾರಿ ಸಂಘಗಳನ್ನು ರಚನೆ ಮಾಡಬೇಕು.
ಹಾಗೆ ಮಕ್ಕಳ ಸಭೆಗಳನ್ನು ಏರ್ಪಡಿಸಬೇಕು. ನೆಕ್ಸ್ಟ್ ಶಾಲಾ ಬ್ಯಾಂಕ್ಗಳ ಮೂಲಕ ಮಕ್ಕಳಲ್ಲಿ ಪೌರತ್ವದ ಮನೋಭಾವನೆ ಬೆಳೆಸಬೇಕು. ಹಬ್ಬಗಳ ಆಚರಣೆ, ಶಾಲಾ ಸಂಸತ್ತು, ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಪೌರತ್ವದ ಬೆಳವಣಿಗೆ ಮಾಡೋಕೆ ಶಾಲಾ ಸಂಸತ್ತು ಅನ್ನೋದು ಭಾಳ ಇಂಪಾರ್ಟೆಂಟ್. ಶಾಲಾ ಸಂಸತ್ ಚುನಾವಣೆಗಳನ್ನ ಮಾಡಿ ಮಕ್ಕಳಿಗೆ ಎಲೆಕ್ಷನ್ ಮೂಲಕ ಆಯ್ಕೆ ಮಾಡಬೇಕು. ಅಲ್ಲಿ ಶಾಲಾ ಸಂಸತ್ತನ್ನು ರಚನೆ ಮಾಡಬೇಕು. ಆ ಮೂಲಕ ಮಕ್ಕಳಲ್ಲಿ ಪೌರತ್ವದ ಬೆಳವಣಿಗೆಯನ್ನು ಮಾಡಬಹುದು. ನೆಕ್ಸ್ಟ್ ಸಾಹಿತ್ಯದ ಚಟುವಟಿಕೆಗಳು, ಚರ್ಚಾಕೂಟಗಳನ್ನು ಆಯೋಜಿಸಬೇಕು, ಭಾಷಣಗಳನ್ನು ಮಾಡಿಸ್ಬೇಕು, ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಬೇಕು, ಉಪನ್ಯಾಸ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು, ನಾಟಕಗಳನ್ನು ಮಾಡಿಸಬೇಕು. ಇದಿಷ್ಟು ಸಾಹಿತ್ಯದ ಚಟುವಟಿಕೆ. ನೆಕ್ಸ್ಟ್ ಸಾಂಸ್ಕೃತಿಕ ಚಟುವಟಿಕೆಗಳು, ಚಿತ್ರಕಲೆ ಆಗಿರಬಹುದು, ಸಂಗೀತ, ಶಿಲ್ಪಕಲೆ, ಭಕ್ತಿಗೀತೆಗಳು, ಯೋಗಗಳು, ಇವೆಲ್ಲವೂ ಕೂಡ ಸಾಂಸ್ಕೃತಿಕ ಚಟುವಟಿಕೆಗಳಾಗಿವೆ. ನೆಕ್ಸ್ಟ್ ಐದನೇ ಪಾಯಿಂಟ್, ಕೈ ಕೆಲಸದ ಚಟುವಟಿಕೆಗಳು, ನೂಲುವುದು, ನೇಯುವುದು, ಬಣ್ಣ ಹಾಕುವುದು, ಕಸೂತಿ ಹೊಲಿಗೆ, ಕಟ್ಟಿಗೆ ಕೆಲಸಗಳು, ಮಾದರಿ ತಯಾರಿಕೆ, ಇವೆಲ್ಲವೂ ಕೂಡ ಕೈ ಕೆಲಸದ ಚಟುವಟಿಕೆಗಳಾಗಿವೆ. ಹವ್ಯಾಸಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು, ಅಂಚೆ ಚೀಟಿಗಳನ್ನು ಸಂಗ್ರಹ ಮಾಡೋದಾಗಿರ್ಬೋದು, ಭಾವಚಿತ್ರಗಳನ್ನು ರಚನೆ ಮಾಡೋದಾಗಿರ್ಬೋದು, ನಾಣ್ಯಗಳ ಸಂಗ್ರಹ, ಆಲ್ಬಮ್ಗಳ ತಯಾರಿ, ಇವೆಲ್ಲವೂ ಕೂಡ ಹವ್ಯಾಸಕ್ಕೆ ಸಂಬಂಧಿಸಿದಂಥ ಸಹಪಠ್ಯ ಚಟುವಟಿಕೆಗಳಾಗಿವೆ. ನೆಕ್ಸ್ಟ್ ಪ್ರವಾಸದ ಚಟುವಟಿಕೆಗಳು, ವನಭೋಜನ, ವನವಿಹಾರ, ಪ್ರಾಣಿ ಸಂಗ್ರಹಾಲಯದ ದರ್ಶನ, ಪ್ರವಾಸ, ಇವೆಲ್ಲವೂ ಕೂಡ ಪ್ರವಾಸದಕ್ಕೆ ಸಂಬಂಧಿಸಿದ ಸಹಪಠ್ಯ ಚಟುವಟಿಕೆಗಳಾಗಿವೆ. ಇವಿಷ್ಟು ಸಹಪಠ್ಯ ಚಟುವಟಿಕೆಯ ವಿಧಗಳು. ನೆಕ್ಸ್ಟ್ ಕ್ವಶನ್, ಜುಲೈ 2018ರೊಳಗೂ ಕೇಳ್ಯಾರ, ಅಕ್ಟೋಬರ್ 2021ರೊಳಗೂ ಕೇಳ್ಯಾರ ಈ ಕ್ವಶನ್ನ. ಪ್ರಮುಖ ಸಾಮಾಜಿಕ ಮೌಲ್ಯಗಳಾವವು ಅಂತ ಕೇಳ್ಯಾರ್ರಿ. ಪ್ರಜಾಸತ್ತಾತ್ಮಕ ಮೌಲ್ಯ, ಜಾತ್ಯತೀತತೆಯ ಮೌಲ್ಯ, ಸಹಿಷ್ಣುತೆಯ ಮೌಲ್ಯ, ಅಹಿಂಸೆಯ ಮೌಲ್ಯ, ವೈಜ್ಞಾನಿಕ ಮನೋಭಾವ, ಇವಿಷ್ಟು ಏನ್ರಿ ಪ್ರಮುಖವಾದಂಥ ಸಾಮಾಜಿಕ ಮೌಲ್ಯಗಳಾಗಿವೆ. ಇವುಗಳ ಎಕ್ಸ್ಪ್ಲನೇಷನ್ ನೋಡೋಣ್ರಿ ಈಗ ನಾವು. ಮೊದಲನೇ ಪಾಯಿಂಟ್, ಪ್ರಜಾಸತ್ತಾತ್ಮಕ ಮೌಲ್ಯಗಳು. ಪ್ರಜಾಪ್ರಭುತ್ವವು ಒಂದು ರಾಜಕೀಯ ಸಿದ್ಧಾಂತವಾಗಿರದೆ ಭಾರತೀಯರ ಜೀವನ ವಿಧಾನವಾಗಿದೆ. ಪ್ರಜಾಪ್ರಭುತ್ವ ಅಂದರೆ ಜನರ ಸರ್ಕಾರ ಎಂದಾಗುತ್ತದೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳಾಗಿರುತ್ತಾರೆ. ಇಲ್ಲಿ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸುತ್ತಾರೆ. ಕಾರಣ ಅದನ್ನು ಉಳಿಸುವಂತಹ ಮೌಲ್ಯಗಳನ್ನು ತಿಳಿಸಬೇಕಾಗಿದೆ. ನಾವೇನು ಮಾಡ್ಬೇಕ್ರಿ? ಪ್ರಜಾಪ್ರಭುತ್ವವನ್ನು ಉಳಿಸುವಂತಹ ಮೌಲ್ಯಗಳನ್ನು ತಿಳಿಸಬೇಕಾಗೈತಿ. ಕಾರಣ ಅದನ್ನು ಉಳಿಸುವಂತಹ ಮೌಲ್ಯಗಳನ್ನು ತಿಳಿದವರಾಗಿರಬೇಕು. ಪ್ರಜಾಪ್ರಭುತ್ವದ ಮೌಲ್ಯಗಳಿಂದ ಪ್ರಜಾಪ್ರಭುತ್ವವು ಉಳಿಯುತ್ತದೆ. ಪ್ರಜಾಪ್ರಭುತ್ವ ಹೊಂದಿರುವಂತಹ ಮೌಲ್ಯಗಳಿಂದ ಪ್ರಜಾಪ್ರಭುತ್ವವು ಉಳಿಯುತ್ತದೆ. ನೆಕ್ಸ್ಟ್ ಜಾತ್ಯತೀತತೆ. ಜಾತ್ಯತೀತತೆಯು ಒಂದು ಶ್ರೇಷ್ಠವಾದ ಮೌಲ್ಯವಾಗಿದೆ. ಇದು ಮಾನವನ ಸಹೋದರತ್ವವನ್ನು ಬಿಂಬಿಸುವಂತಹ ಪರಿಕಲ್ಪನೆಯಾಗಿದೆ. ಧಾರ್ಮಿಕತೆಯ ಪ್ರಭಾವವನ್ನು ಕಡಿಮೆಗೊಳಿಸುವ ಮೌಲ್ಯವಾಗಿದೆ. ಈ ಶ್ರೇಷ್ಠವಾದ ಮೌಲ್ಯವನ್ನು ಮಕ್ಕಳಲ್ಲಿ ರೂಢಿಸುವಂತೆ ಪಠ್ಯಕ್ರಮ ವ್ಯವಸ್ಥೆಗೊಳಿಸಬೇಕು. ಎಲ್ಲರೂ ಸಮಾನರು, ವಿವಿಧತೆಯಲ್ಲಿ ಐಕ್ಯತೆ, ಎಲ್ಲರಲ್ಲೂ ಏಕತಾ ಭಾವನೆ ಬೆಳೆಸುವುದು ಉದ್ದೇಶವನ್ನು ಹೊಂದೈತಿ. ಇದೇನು ಮಾಡುತ್ರಿ? ಎಲ್ಲರಲ್ಲಿಯೂ ಏಕತೆಯ ಮನೋಭಾವನೆಯನ್ನು ಬೆಳೆಸುವಂಥ ಉದ್ದೇಶವನ್ನು ಜಾತ್ಯತೀತ ಮೌಲ್ಯವು ಹೊಂದಿದೆ. ನೆಕ್ಸ್ಟ್ ಒನ್ನು ಸಹಿಷ್ಣುತೆ. ಸಹಿಷ್ಣುತೆಯು ಸರ್ವಕಾಲಿಕ ಮಾನವೀಯ ಮೌಲ್ಯವಾಗಿದೆ. ವಿವಿಧತೆಯಿಂದ ಕೂಡಿದ ನಮ್ಮ ದೇಶದಲ್ಲಿ ಸಹಿಷ್ಣುತಾ ಮೌಲ್ಯವು ಅಗತ್ಯವಾಗಿದೆ. ಜಾತಿ, ಧರ್ಮ, ಬಣ್ಣ ಹಾಗೂ ಭಾಷೆಗಳ ಬಗ್ಗೆ ಸಹಿಷ್ಣುತೆಯ ಮನೋಭಾವವನ್ನು ಹೊಂದುವುದು ಅಗತ್ಯವಾಗಿದೆ. ಇಲ್ಲದೇ ಹೋದಲ್ಲಿ ಐಕ್ಯತೆಗೆ ಧಕ್ಕೆ ಉಂಟಾಗುತ್ತದೆ. ವಿವಿಧತೆಯಲ್ಲಿ ಏಕತೆ ಕಾಣುವುದೇ ನಮ್ಮ ಬದುಕಿನ ಗುರಿಯಾಗಿದೆ. ನಾಲ್ಕನೇ ಪಾಯಿಂಟು ಅಹಿಂಸೆ. ಅಹಿಂಸೆಯು ಸಾಮಾಜಿಕ ಮೌಲ್ಯಗಳಲ್ಲಿ ಪರಮ ಶ್ರೇಷ್ಠವಾದ ಮೌಲ್ಯವಾಗಿದೆ. ಒಬ್ಬ ವ್ಯಕ್ತಿ ತನಗೆ ಹಾಗೂ ಇತರರಿಗೆ ತೊಂದರೆ ಕೊಡದಂತೆ ಇರುವುದೇ ಅಹಿಂಸೆಯಾಗಿದೆ. ಅಹಿಂಸೆ ಎನ್ನುವುದು ಹಿಂಸೆಯಿಂದ ಮುಕ್ತವಾಗಿರುವುದಾಗಿದೆ. ಅಹಿಂಸೆ ಒಂದು ಕ್ರಿಯಾಶೀಲ ಅಂಶವಾಗಿದ್ದು ರಾಜಕೀಯ ಮತ್ತು ಸಾಮಾಜಿಕ ಪರಿವರ್ತನೆಯ ಮೌಲ್ಯವಾಗಿದೆ. ಅಹಿಂಸೆ ಅನ್ನುವುದು ಮಾನವನ ಸಂತತಿಯ ನಿಯಮವಾಗಿದ್ದು ಕ್ರೂರತ್ವ ಅಥವಾ ಕ್ರೌರ್ಯವನ್ನು ಅಳಿಸುವಂತಹ ಶ್ರೇಷ್ಠ ಮೌಲ್ಯವಾಗಿದೆ. ಐದನೇದ್ದು ವೈಜ್ಞಾನಿಕ ಮನೋಭಾವ. ಇದು ಸಾಮಾಜಿಕ ಮತ್ತು ಸಮಕಾಲೀನ ಮೌಲ್ಯವಾಗಿದೆ. ವ್ಯಕ್ತಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸುವುದಾಗಿದೆ. ಇದು ತರ್ಕಬದ್ಧ ವಿಚಾರಗಳ ಅನ್ವಯ ಸಾಮರ್ಥ್ಯವಾಗಿದ್ದು ಯಾವುದೇ ರೀತಿಯ ಪೂರ್ವಗ್ರಹ ಪೀಡಿತ ವಿಚಾರಗಳಿಂದ ದೂರ ಇರುವುದಾಗಿದೆ. ಅವೈಜ್ಞಾನಿಕ ವಿಚಾರಗಳಿಗೆ ಅವಕಾಶ ಮಾಡಿಕೊಡದೆ ಎಲ್ಲವನ್ನೂ ಕೂಡ ತರ್ಕಬದ್ಧವಾಗಿ ವಿಚಾರಿಸಿ ವೈಜ್ಞಾನಿಕ ದೃಷ್ಟಿಕೋನದಿಂದ ಕಾರ್ಯನಿರ್ವಹಿಸುವಂತೆ ಮಾಡುವುದಕ್ಕೆ ವೈಜ್ಞಾನಿಕ ಮನೋಭಾವನೆ ಅಂತ ಕರಿತೀವಿ. ನೆಕ್ಸ್ಟ್ ಕ್ವಶನ್ನು ಜುಲೈ 2018 ಕೇಳ್ಯಾರ್ರಿ, ಸಾಧಕ ಅಥವಾ ಸಾಧನ ಮೌಲ್ಯಗಳಾವವು? ಪೀಠಿಕೆ. ಒಂದು ವಸ್ತುವಿನ ಬಗ್ಗೆ ಇರುವ ಅವಶ್ಯಕತೆಯು ಆ ವಸ್ತುವಿನ ಮೌಲ್ಯವನ್ನು ನಿರ್ಧರಿಸುವಂತಿದ್ರೆ ಅದನ್ನು ನಾವು ಸಾಧಕ ಮೌಲ್ಯ ಅಥವಾ ಸಾಧನ ಮೌಲ್ಯ ಅಂತ ಕರಿತೀವಿ. ಉದಾಹರಣೆಗೆ ಹಣ ಆಗಿರ್ಬೋದು, ವಸ್ತು, ವಾಹನ ಇವೆಲ್ಲವೂ ಕೂಡ ಸಾಧಕ ಅಥವಾ ಸಾಧನ ಮೌಲ್ಯಗಳಾಗಿವೆ. ಯಾವುದು ನಮ್ಮ ಅವಶ್ಯಕತೆಗಳನ್ನು ನೇರವಾಗಿ ಪೂರೈಸದೆ ಅದನ್ನು ಪೂರೈಸಿಕೊಳ್ಳಲು ಪರೋಕ್ಷವಾಗಿ ಸಹಾಯಕವಾಗುತ್ತದೆಯೋ ಅದುವೇ ಸಾಧನ ಮೌಲ್ಯವಾಗಿದೆ. ನಮ್ಮ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಅವು ನೇರವಾಗಿ ಸಹಾಯ ಮಾಡದೆ ಪರೋಕ್ಷವಾಗಿ ಸಹಾಯ ಮಾಡುವಂಥ ಅಂಶಗಳಿಗೆ ನಾವು ಸಾಧನಾ ಮೌಲ್ಯ ಅಥವಾ ಸಾಧಕ ಮೌಲ್ಯ ಅಂತ ಕರಿತೀವಿ. ನೆಕ್ಸ್ಟ್, ಹಾಗಾದರೆ ಸಾಧನ ಅಥವಾ ಸಾಧಕ ಮೌಲ್ಯಗಳು ಯಾವ್ಯಾವು? ಒಂದು ವಸ್ತುವಿನ ಅವಶ್ಯಕತೆ ಆ ವಸ್ತುವಿನ ಮೌಲ್ಯವನ್ನು ನಿರ್ಧರಿಸುವಂತಿದ್ರೆ ಅದಕ್ಕೆ ನಾವು ಸಾಧಕ ಮೌಲ್ಯ ಅಥವಾ ಸಾಧನಾ ಮೌಲ್ಯ ಅಂತೀವಿ. ನೆಕ್ಸ್ಟ್, ಹಣ ಒಂದು ಸಾಧಕ ಮೌಲ್ಯವಾಗಿದೆ ಅಥವಾ ಸಾಧನಾ ಮೌಲ್ಯವಾಗಿದೆ. ಪರೋಕ್ಷವಾಗಿ ಪೂರೈಕೆಯಾಗುತ್ತದೆ. ಈ ಒಂದು ಸಾಧಕ ಮೌಲ್ಯವು ನೇರವಾಗಿ ನಮಗೆ ಪೂರೈಕೆ ಆಗಲ್ಲ, ಬದಲಾಗಿ ಪರೋಕ್ಷವಾಗಿ ಪೂರೈಕೆಯಾಗುತ್ತದೆ. ಪುಸ್ತಕವು ಒಂದು ಸಾಧಕ ಮೌಲ್ಯವಾಗಿದೆ ಅಥವಾ ಸಾಧನಾ ಮೌಲ್ಯವಾಗಿದೆ. ಸಾಧಕ ಅಥವಾ ಸಾಧನಾ ಮೌಲ್ಯವು ಅಂತರ್ಜನ್ಯ ಮೌಲ್ಯವಲ್ಲ. ನೆಕ್ಸ್ಟ್, ಇದು ಸಾರ್ವತ್ರಿಕ ಮೌಲ್ಯವಾಗಿದೆ. ಸಾಧಕ ಮೌಲ್ಯವು ಸಾರ್ವತ್ರಿಕ ಮೌಲ್ಯವಾಗಿದೆ. ಉದಾಹರಣೆಗೆ ಪುರುಷಾರ್ಥಗಳು. ನೆಕ್ಸ್ಟ್, ನೈಜ ಮೌಲ್ಯವಲ್ಲ. ಈ ಒಂದು ಸಾಧಕ ಮೌಲ್ಯವು ನೈಜ ಮೌಲ್ಯವಲ್ಲ.
ನೆಕ್ಸ್ಟು ಧಾರ್ಮಿಕ ಆಚರಣೆಗಳ ಸಾಧನ ಮೌಲ್ಯ. ಧಾರ್ಮಿಕ ಆಚರಣೆಗಳನ್ನ ಮಾಡ್ತೀವಲ್ಲ, ಅವೆಲ್ಲವೂ ಕೂಡ ಸಾಧನ ಅಥವಾ ಸಾಧಕ ಮೌಲ್ಯಗಳಾಗಿರ್ತವು. ನೆಕ್ಸ್ಟು ಶಿಕ್ಷಕರ ಕೈಯಲ್ಲಿರುವ ಬೆತ್ತ ಸಾಧಕ ಮೌಲ್ಯವಾಗಿದೆ. TV ಕೂಡ ಒಂದು ಸಾಧಕ ಅಥವಾ ಸಾಧನ ಮೌಲ್ಯವಾಗಿದೆ. ಕಂಪ್ಯೂಟರ್ ಕೂಡ ಒಂದು ಸಾಧನ ಅಥವಾ ಸಾಧಕ ಮೌಲ್ಯವಾಗಿದೆ. ಕ್ರೀಡೆ ಹಾಗೂ ಆಟಗಳು ಕೂಡ ಸಾಧಕ ಅಥವಾ ಸಾಧನ ಮೌಲ್ಯಗಳಾಗಿವೆ. ಇವೆಲ್ಲವೂ ಕೂಡ ಸಾಧಕ ಅಥವಾ ಸಾಧನ ಮೌಲ್ಯಗಳಾಗಿವೆ. ಈ ಒಂದು ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.